Hello friends, welcome back to my channel. ಇನ್ನಿತ ರೆಸಿಪಿ bangude masala fry. ಉಂದೆನ್ ಎಂಚ ಮಲ್ಪುನೊಂದು ಯಾನ್ ಈ ವಿಡಿಯೋಡು ಶೇರ್ ಮಲ್ತೊಂದುಲ್ಲೆ. ಉಂದು ಒಂಜಿ ಎಡ್ಡೆ ಟೇಸ್ಟಿ ಆದಿಪ್ಪುನ ಒಂಜಿ ಸೈಡ್ ಡಿಶ್ ಪನೊಲಿ. ನೆಟೆ ಯಾನ್ ಒಂಜಿ ಪ್ಯಾನ್ಗ್ ರೆಡ್ ಚಿಲ್ಲಿ ಗೆತೊಂದೆ, ಕೆಂಪು ಉದ್ದ ಮುಂಚಿ, ಅಂಚನೆ ಪೆಪ್ಪರ್ ಗೆತೊಂದೆ, ಒಂತೆ ಓಮ. ಓಮ ಪಾಡುನೆರ್ದ್ ನಿಕ್ಲೆ ಫ್ಲೇವರ್ಲ ಲಾಯ್ಕ್ ಆದಿಪ್ಪುಂಡು. ಅಂಚನೆ ಕೊತ್ತಂಬರಿ ಬೀಜ ಬೊಕ್ಕ ಜೀರಿಗೆ. ಜೀರಿಗೆ ನಿಕ್ಲೆಗ್ ಆಲ್ರೆಡಿ ಗೊತ್ತುಂಡು ಡೈಜೆಷನ್ಗ್ ಮಸ್ತ್ ಎಡ್ಡೆ ಪಂದ್. ಸೊ ಇತ್ತೆ ನೆಟೆ ಬ್ಲೆಂಡರ್ ಜಾರ್ಗ್ ಉಂದು ಮಾತ ಇಂಗ್ರೀಡಿಯೆಂಟ್ಸ್ ಲ ಯಾನ್ ಆ್ಯಡ್ ಮಂತೊನುವೆ. ಸೊ ಉಂದೆನ್ ಆ್ಯಡ್ ಮಂತಿ ಬೊಕ್ಕ ನಮ ನೀರು ಪಾಡಂದೆ ನೀಟಾದ್ ಪೌಡರ್ ಮಂತೊನ್ಗ. ಇತ್ತೆ ಉಂದು ತೂಲೆ ಈ ರೀತಿ ಸಣ್ಣ ಪೌಡರ್ ಆದುಂಡು. ಉಂದೆಕ್ ನಮ ನೆಟೆ ಟೊಮ್ಯಾಟೊ, ಅಂಚನೆ ನೀರುಳ್ಳಿ, ಒಂಜಿ ತುಂಡು ಶುಂಠಿ ಬೊಕ್ಕ ಬೆಳ್ಳುಳ್ಳಿ, ಪುಳಿ ಈತೆನ ಪಾಡ್ದ್ ನಮ ಲಾಯ್ಕಾದ್ ನೀರು ಪಾಡ್ದ್ ಕಡೆಯೊನ್ಗ. ಸೊ ಇತ್ತೆ ಮಸಾಲ ರೆಡಿ ಆಯಿ ಬೊಕ್ಕ ನೆಟೆ ಯಾನ್ ಪ್ಯಾನ್ಗ್ ತಾರದ ಎಣ್ಣೆ ಪಾಡೊಂದೆ. ಸೊ ಕೋಸ್ಟಲ್ ನಿಕ್ಲೆ ಗೊತ್ತಿಪ್ಪು, ಸೌತ್ ಇಂಡಿಯಾ ಪಂಡಿ ಬೊಕ್ಕ ತಾರದ ಎಣ್ಣೆನೆ ಎಂಕುಲು ಮೀನ್ದ ಕಜಿಪು ಯೂಸ್ ಮಲ್ಪುನು. ಸೊ ತಾರದ ಎಣ್ಣೆ ಪಾಡುನೆರ್ದ್ ಮೀನ್ದ ಕಜಿಪುಲ ಟೇಸ್ಟಿ ಆದಿಪ್ಪುಂಡು. ಸೊ ನೆಟೆ ಯಾನ್ ಪ್ಯಾನ್ಗ್ ಎಣ್ಣೆ ಪಾಡೊನಿ ಬೊಕ್ಕ ಒಂತೆ ಬೇವ್ರೆ ಪಾಡೊಂಡೆ, ಪಂಡ ಕರಿಬೇವು, ಕರಿ ಲೀವ್ಸ್ ಅಂದ್ ಪನ್ಪತೆ, ಅವೆನ್ ಪಾಡೊಂದು ಅವು ಎಡ್ಡೆ ಲಾಯ್ಕ್ ಫ್ರೈ ಆನಗ ನೆಟೆ ಯಾನ್ ಗ್ರೈಂಡ್ ಮಂತ್ ದೀವೊಂದಿನ ನಮ್ಮ ಮಸಾಲನ್ ಆ್ಯಡ್ ಮಂತೊನ್ಗ. ಸೊ ಉಂದು ಮಸಾಲೆ ಇತ್ತೆ ನೀಟಾದ್ ಫ್ರೈ ಆವೊಡು. ರೆಡ್ ಕಲರ್ ಆದಿಪ್ಪುನ ಮಸಾಲ ಇತ್ತೆ ಒಂಜಿ ಮರೂನ್ ಕಲರ್ ಆದ್ ಬರೊಡು. ಪಂಡ ಎಡ್ಡೆ ರೀತಿಡ್ ಅವೆನ್ ನಿಕುಲು ಎಣ್ಣೆಡ್ ರೋಸ್ಟ್ ಮಲ್ಪೊಡು. ಸೊ ನಿಕ್ಲೆಗ್ ಇತ್ತೆ ಡಿಫ್ರೆನ್ಸ್ ಗೊತ್ತಾವು. ಯಾನ್ ಗ್ರೈಂಡ್ ಮನ್ಪುನಗ ಇತ್ತಿನ ಕಲರ್ಗ್ಲ ಇತ್ತೆ ಯಾನ್ ರೋಸ್ಟ್ ಮಂತಿ ಬೊಕ್ಕ ಇಪ್ಪುನ ಕಲರ್ಗ್ಲ. ಅಂಚನೆ ಸಾಲ್ಟ್ ಆ್ಯಡ್ ಮಂತೊನ್ಲೆ ನಿಕಲ್ನ ಟೇಸ್ಟ್ಗ್ ಪ್ರಕಾರ ಮಸಾಲಗ್. ಇತ್ತೆ ಯಾನ್ ನೆಟೆ ಎಲ್ಲೆಲ್ಯ ಬಂಗುಡೆ ಮೀನನ್ ಗೆತೊಂದು ಐಕ್ ಪಾಡ್ದ್ ಮಸಾಲನ್ ಕೋಟಿಂಗ್ ಮಂತುದು ರಡ್ಡ್ ಸೈಡ್ಲ ನಮ ನೀಟಾದ್ ಅವೆನ್ ಬೇಯರೆ ಬುಡ್ಕ. ಉಂದೆನ್ ನಮ ಮೀಡಿಯಂ ಫ್ಲೇಮ್ಡ್ ಬೇಯರೆ ದೀಕ.
ಉಂದು ನಿಕ್ಲೆಗ್ ಗಂಜಿ ಒಣಸ್ದೊಟ್ಟಿಗೆಲ ಯೂಸ್ ಮನ್ಪೊಲಿ. ಐರ್ದ ಲಾಯ್ಕ್ ಪಂಡ ಒಂಜಿ ಟೊಮೆಟೊ ಸಾರು, ಬಾಯ್ಲ್ಡ್ ರೈಸ್, ಈ Bangude masala fry ಇತ್ತುಂಡ ನಮ್ಮ ಆ ದಿನತ ವನಸ್ ಸೂಪರ್ಬ್ ಅಂದೇ ಪನೊಲಿ. ನೆಕ್ಕ್ ಯಾನ್ ನೆಟೆ ಇತ್ತೆ ಮೀನು ಪೂರ ಲಾಯ್ಕಾದ್ ಫ್ರೈ ಆತುಂಡು ಪಂಡ ಬಾಯ್ಲ್ ಆತುಂಡು. ಇತ್ತೆ ಯಾನ್ ನೆಟೆ ಒಂತೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಂತೊನೊಂದುಲ್ಲೆ. ಕೊತ್ತಂಬರಿ ಸೊಪ್ಪು ಆ್ಯಡ್ ಮನ್ಪುನೆರ್ದ್ ಮನ್ಪುನ ಕಾರಣ ನಿಕ್ಲೆಗ್ ಒಂಜಿ ಐತ ಫ್ಲೇವರ್ಲ ಎಡ್ಡೆ ಆದಿಪ್ಪುಂಡು. ಅಂಚನೆ ಒಂಜಿ ಗಾರ್ನಿಷ್ಗ್ಲ ಎಡ್ಡೆ ತೋಜುಂಡು ಪಂದ್. ಎನ್ನ ಈ ರೆಸಿಪಿ ಇಷ್ಟ ಆಂಡ ಮಾತೆರ್ಲ ಲೈಕ್.